Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜಸ್ಟ್ ಟ್ವೆಂಟಿ ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥ ಚಿನ್ನದ ಮೋಹನ್ ಮಾಲ ಸರಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಜಸ್ಟ್ ಟ್ವೆಂಟಿ ಗ್ರಾಮ್ಸಿಂದ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ಗಳನ್ನ ಸಹ ತೋರಿಸ್ತಾ ಇದ್ದೀನಿ. ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೆಲ್ಲ ಹೊಸ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಬಂದು ಇಪ್ಪತ್ತು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಸಹ ನೋಡೋದಕ್ಕೆ. ಎರಡೆಳೆ ಮೋಹನ್ ಮಾಲಾ ಸರ ಇದು. ಇದಕ್ಕೆ ಡಾಲರ್ ಏನು ಕೊಟ್ಟಿಲ್ಲ, ಜಸ್ಟ್ ಇದನ್ನೊಂದನ್ನೇ ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಜಸ್ಟ್ ಟ್ವೆಂಟಿ ಗ್ರಾಮ್ಸ್ ಇದೆ ಅಷ್ಟೇ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ರೆ ಇದು ಬಂದು ಒಂದೇಳೆ ಮೋಹನ್ ಮಾಲಾ ಸರ. ಇದು ಒಂದು ಅಷ್ಟೇ ಇಪ್ಪತ್ತು ಗ್ರಾಮ್ ಇದೆ. ಆಗಲೇ ತೋರಿಸಿದ್ದು ಬಂದು ಎರಡೆಳೆಗೆ ಇಪ್ಪತ್ತು ಗ್ರಾಮ್ ಇತ್ತು, ಬಟ್ ಇದು ಒಂದೆಳೆಗೆ ಇಪ್ಪತ್ತು ಗ್ರಾಮ್ ಇದೆ. ಡಾಲರನ್ನು ಸಹ ಕೊಟ್ಟಿದ್ದಾರೆ. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಇದೆಲ್ಲ. ಇದೊಂದೊಂದನ್ನೇ ಸ್ಯಾರೀಸ್ ಮೇಲೆಲ್ಲ ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಜಸ್ಟ್ ಟ್ವೆಂಟಿ ಗ್ರಾಮ್ಸ್ ಇದೆ ಅಷ್ಟೇ ಇದೂ. ಓಕೆ ಫ್ರೆಂಡ್ಸ್, ನೀವಾಗ ನೋಡ್ತಿದ್ದೀರಾ ಈ ಮೋಹನ್ ಮಾಲಾ ಸರ ಬಂದು ಇಪ್ಪತ್ತ್ಮೂರು ಗ್ರಾಮ್ ಇದೆ. ಇದು ಅಷ್ಟೇ ಒಂದೆಳೆ ಮೋಹನ್ ಮಾಲಾ ಸರ. ಇದಕ್ಕೂ ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಯುನೀಕ್ ಪ್ಯಾಟರ್ನಲ್ಲಿ ಡಾಲರ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಬಂದು ಮುತ್ತುಗಳನ್ನ ಕೊಟ್ಟಿದ್ದಾರೆ ಮತ್ತು ಡಾಲರಲ್ಲಿ ಪಿಂಕ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ ಈ ಮೋಹನ್ ಮಾಲಾ ಸರ ಬಂದು ಇಪ್ಪತ್ತೊಂಬತ್ತು ಗ್ರಾಮ್ ಇದೆ. ನಾನು ಆಗಲೇ ತೋರಿಸಿದ ಡಿಸೈನ್ ಥರನೇ ಇದೆ ಇದು ಅಷ್ಟೇ. ಅದು ಬಂದು ಟ್ವೆಂಟಿ ತ್ರೀ ಗ್ರಾಮ್ಸ್ ಇತ್ತು, ಬಟ್ ಈ ಟ್ವೆಂಟಿ ನೈನ್ ಗ್ರಾಮ್ಸ್ ಇದೆ. ಮತ್ತು ಅದು ಒಂದೆಳೆ ಇತ್ತು, ಬಟ್ ಇದು ಎರಡೆಳೆ ಮೋಹನ್ ಮಾಲಾ ಸರ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲೂ ಅಷ್ಟೇ ಮುತ್ತುಗಳನ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸ್ಯಾರೀಸ್ ಮೇಲೆಲ್ಲ ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ ಈ ಮೋಹನ್ ಮಾಲಾ ಸರ ಬಂದು ಮೂವತ್ತು ಗ್ರಾಮ್ ಇದೆ. ಇವಾಗಿನ ಟ್ರೆಂಡಿಗೆ ಹೇಳಿ ಮಾಡಿಸ್ದಂಗಿದೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಎರಡು ಡಿಸೈನಲ್ಲಿ ತೋರಿಸ್ತಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಚಾಂದ್ಬಾಲ್ ಇಯರಿಂಗ್ಸ್ ಹಾಕೋದ್ರಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಕೆಳಗಡೆ ನೋಡಿ ಮೂರು ಲೇಯರ್ ಇದೆ, ಬಟ್ ಮೇಲೆ ನೋಡಿ ಡಬಲ್ ಲೇಯರ್ಸ್ ಇದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ ಈ ಎರಡೆಳೆ ಮೋಹನ್ ಮಾಲಾ ಸರ ಬಂದು ಮೂವತ್ತೆರಡು ಗ್ರಾಮ್ ಇದೆ. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲೀಫ್ ಡಿಸೈನನ್ನು ಕೊಟ್ಟಿದ್ದಾರೆ ಮತ್ತು ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಮಧ್ಯದಲ್ಲಿ ಮರೂನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಮತ್ತು ಕೆಳಗಡೆ ಬಂದು ಸಣ್ಣ ಸಣ್ಣ ಗೋಲ್ಡ್ ಬೀಡ್ಸ್ಗಳನ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಅಷ್ಟೇ. ವೇರ್ ಮಾಡಿದ್ರೆ ತುಂಬ ಸಖತ್ತಾಗಿದೆ. ಜಸ್ಟ್ ತರ್ಟಿ ಟು ಗ್ರಾಮ್ಸ್ ಅಷ್ಟೇ ಇದು ಇರೋದು. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ ಈ ಮೋಹನ್ ಮಾಲಾ ಸರ ಸೆಟ್ ಬಂದು ಕಂಪ್ಲೀಟ್ ಸೆಟ್ ನಿಮಗೆ ತರ್ಟಿ ಫೈವ್ ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಎರಡು ಎಳೆದು. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ಲೇಯರ್ ಬಂದು ಗೋಲ್ಡ್ ಬೀಡ್ಸ್, ಇನ್ನೊಂದು ಲೇಯರ್ ಬಂದು ಮುತ್ತುಗಳನ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದಕ್ಕೆ ಮ್ಯಾಚಿಂಗ್ ಚಾಂದ್ಬಲ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಜಸ್ಟ್ ತರ್ಟಿ ಫೈವ್ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಬಂದು complete set thirty six gram ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ನಾಲ್ಕು ಎಳೆ ಮೋಹನ್ ಮಾಲಾ ಸರ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಇಯರಿಂಗನ್ನು ಕೊಟ್ಟಿದ್ದಾರೆ. ಇಯರಿಂಗಲ್ಲಿ ಬಂದು ಮಾವಿನಕಾಯಿ ಡಿಸೈನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎರಡನ್ನೂ ಸಹ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಫಾರ್ಟಿ ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗ್ ಜುಮ್ಕಾನ ಕೊಟ್ಟಿದ್ದಾರೆ. ಜುಮ್ಕಾನಲ್ಲಿ ಸಹ ಅಷ್ಟೇ ರೆಡ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಡಾಲರಲ್ಲೂ ಅಷ್ಟೇ ರೆಡ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಡಾಲರಲ್ಲಿ ನೋಡಿ ಲಕ್ಷ್ಮೀ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಬಂದು ಎರಡು ಎಳೆ ಮೋಹನ್ ಮಾಲಾ ಸರ. ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಇದು ಅಷ್ಟೇ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಫೋರ್ಟಿ ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗುಂಡುಗಳು ನೋಡಿ, ಒಂದು ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಈ ಗುಂಡುಗಳನ್ನ ಡಿಸೈನ್ ಮಾಡಿದ್ದಾರೆ ಮೋಹನ್ ಮಾಲಾ ಸರದಲ್ಲಿ. ಇದರಲ್ಲೂ ಅಷ್ಟೇ ಲಕ್ಷ್ಮೀ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಇದು ಬಂದು ನಕಾಶ್ ಡಿಸೈನಲ್ಲಿ ಇದೆ. ಇಯರಿಂಗ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಯರಿಂಗು ಅಷ್ಟೇ ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸ್ಯಾರೀಸ್ ಮೇಲೆಲ್ಲ ಇದನ್ನು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಬಂದು ನಿಮಗೆ ಐವತ್ಮೂರು ಗ್ರಾಮ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಎರಡೆಳೆ ಮೋಹನ್ ಮಾಲಾ ಸರ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಅಷ್ಟೇ ವೇರ್ ಮಾಡಿದ್ರೆ. ಡಾಲರಲ್ಲಿ ನೋಡಿ ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಇದರಲ್ಲೂ ಅಷ್ಟೇ ರೆಡ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಬಂದು ನಲವತ್ತೈದು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಎರಡೆಳೆ ಮೋಹನ್ ಮಾಲಾ ಸರ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿ ಕಾಣಿಸುತ್ತೆ. ಪೆಂಡೆಂಟಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆನೂ ಬಂದು ಪಿಂಕ್ ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಅಷ್ಟೇ ವೇರ್ ಮಾಡಿದರೆ. ಡಾಲರನ್ನೇ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ. ಡಾಲರ್ ಬಂದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಸರ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ಇದಕ್ಕೆ ಮ್ಯಾಚಿಂಗ್ ಜುಮ್ಕಾನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ, ಲಕ್ಷ್ಮೀ ಪೆಂಡೆಂಟನ್ನು ಕೊಟ್ಟಿದ್ದಾರೆ ಮತ್ತು ಪಿಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಇಯರಿಂಗಲ್ಲೂ ಅಷ್ಟೇ ಪಿಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಬಂದು ಗ್ರೀನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲಾ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ಇದರಲ್ಲಿ ಚಾಂದ್ಬಲಿ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೆಂಡೆಂಟಲ್ಲಿ ನೋಡಿ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ ಮತ್ತು ಲೀಫ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಇದನ್ನು ಅಷ್ಟೇ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಅಷ್ಟೇ ಎರಡೆಳೆ ಮೋಹನ್ ಮಾಲಾ ಸರ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ರೆ, ಈ ಮೋಹನ್ ಮಾಲಾ ಸರ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಫಾರ್ಟಿ ಫೈವ್ ಗ್ರಾಮ್ಸ್ ಬರುತ್ತೆ. ಸರ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಡಾಲರ್ ನೋಡಿ, ಒಂದು ಯುನೀಕ್ ಪ್ಯಾಟರ್ನಲ್ಲಿ ಡಿಸೈನ್ ಮಾಡಿದ್ದಾರೆ. ಇಯರಿಂಗ್ಸಲ್ಲೂ ಮತ್ತು ಡಾಲರಲ್ಲಿ ಎರಡರಲ್ಲೂ ಮುತ್ತುಗಳನ್ನ ಯೂಸ್ ಮಾಡಿದ್ದಾರೆ ಮತ್ತು ಮರೂನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ರೆ, ಈ ಮೋಹನ್ ಮಾಲಾ ಸರ ಬಂದು ನಿಮಗೆ ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಫೋರ್ ಲೇಯರ್ ಮೋಹನ್ ಮಾಲಾ ಸರ.
ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಬಂದು ಡಬಲ್ ಲೇಯರಲ್ಲಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ರೆಡ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ನೋಡಿ ಪೆಂಡೆಂಟ್ ಥರ ಕೊಟ್ಟಿದ್ದಾರೆ. ಈ ಕಡೆ ಬಂದು ಪೀಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಆ ಕಡೆ ಬಂದು ಫ್ಲವರ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ಇದೊಂದೇ ಸರ ಸಾಕು, ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಸರ ಬಂದು ನಿಮಗೆ ಫಿಫ್ಟಿ ಫೈವ್ ಗ್ರಾಮ್ಸ್ ಬರುತ್ತೆ. ಡಾಲರಲ್ಲಿ ನೋಡಿ ಫುಲ್ ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಸಖತ್ತಾಗಿದೆ ಇದು ಅಷ್ಟೇ ವೇರ್ ಮಾಡಿದ್ರೆ. ಕೆಳಗಡೆ ಬಂದು ಮುತ್ತುಗಳನ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಸರ ಬಂದು ಫಾರ್ಟಿ ಗ್ರಾಮ್ಸ್ ಇದೆ. ನಾನು ಆಗಲೇ ತೋರಿಸಿದ್ರಲ್ಲಿ ವಿತ್ ಇಯರಿಂಗ್ ಸೆಟ್ ಇತ್ತು, ಬಟ್ ಇದು ಸ್ವಲ್ಪ ಕಡಿಮೆ ಗ್ರಾಮ್ ಇದೆ, ನಲ್ವತ್ತು ಗ್ರಾಮ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಅಷ್ಟೇ ವೇರ್ ಮಾಡಿದ್ರೆ. ಇದರಲ್ಲೂ ಅಷ್ಟೇ ಮುತ್ತುಗಳನ್ನ ಯೂಸ್ ಮಾಡಿ ಪೆಂಡೆಂಟಲ್ಲಿ ಡಿಸೈನ್ ಮಾಡಿದರೆ, ಮತ್ತು ಒಂದೇ ಒಂದು ಮರೂನ್ ಕಲರ್ ಸ್ಟೋನನ್ನು ಯೂಸ್ ಮಾಡಿದರೆ ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಮೋಹನ್ ಮಾಲ ಸರ ಬಂದು ನಿಮಗೆ ಫಿಫ್ಟಿ ಸೆವೆನ್ ಗ್ರಾಮ್ಸ್ ಇದೆ. ಇದು ತ್ರಿಬಲ್ ಲೇಯರ್ ಮೋಹನ್ ಮಾಲ ಸರ. ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಮತ್ತು ಪೆಂಡೆಂಟ್ ನೋಡಿ, ಪೆಂಡೆಂಟಲ್ಲೂ ಅಷ್ಟೇ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಮತ್ತು ಗ್ರೀನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ, ಸಖತ್ತಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ತೋರಿಸಿದ್ದು ಇವತ್ತು ಎಲ್ಲ ಮೋಹನ್ ಮಾಲ ಸರಗಳು ಸಹ ರಾಜಶ್ರೀ ಜುವೆಲ್ಸ್ ಮೈಸೂರು ಈ ಶಾಪ್ನಲ್ಲಿ ಅವೈಲೇಬಲ್ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಪ್ರೊವೈಡ್ ಮಾಡ್ತಾರೆ, ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಕಲೆಕ್ಷನ್ಸ್. ಇವತ್ತಿನ ಕಲೆಕ್ಷನ್ಸಲ್ಲಿ ಎಲ್ಲ ಸರಗಳು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you, thanks for watching, bye.